ಐದು ಲಕ್ಷ ಸಾಲ ತಗೊಂಡಿನ್ರಿ ಧಾರವಾಳ ಗ್ರಾಮ ಮತ್ತ ಬೆಳಗಾವ್ ತಾಲೂಕಾ ಮತ್ತೆ ಇದು ಸಾಲ ತೊಗೊಂಡಿದ ಸಬ್ಸಿಡಿ ಹಾಕೈತಿ ಅಂತೇಟ್ರಿ ನಂಗೆ ಮೂರು ಒಂದು ಎಂಟು ಲಕ್ಷಕ ಒಂದು ಲಕ್ಷಕ್ಕೆ ಎಂಟು ಸಾವಿರ ಬಡ್ಡಿ ಅಂತ ಹೇಳ್ರು ಮತ್ತೆ ಆರು ತಿಂಗ್ಳದಾಗ ಸಬ್ಸಿಡಿ ಹಾಕೈತಿ ಅಂತೇಟ್ರಿ ಅವ್ರು ಆರು ತಿಂಗಳ ಸಬ್ಸಿಡಿ ಅಂತ ಹೇಳ್ಕಾರೆ ಹತ್ತು ವರ್ಷ ತುಂಬಬೇಕು ನೋಡಿ ಅಂತ ಹೇಳಿ ನಂಗೆ ಮೋಸ ಮಾಡ್ಯಾರ ಸರ್ ಮತ್ತು ನಾವು ಹೆಬ್ಬಾಟ್ ಅನ್ಗೋದೆ ಟೆಕ್ಮಿಟ್ ಹೋದ್ರೆ ಟೆಕ್ಮಿಟ್ ಕೇಳಿದ್ರೆ ಎಲ್ಲ ಕ್ಲೋಸ್ ಮಾಡ್ತೀನಂದ್ರೆ ತುಂಬ್ತೀರಿದ್ರಿ ಇಲ್ಲ ಸರ್ ಇಲ್ಲಂದ್ರೆ ನಿಮ್ಮ ಮನಿ ಸೀಜ್ ಮಾಡ್ತೀನಿ ಹಂಗೆ ಮಾಡ್ತೀನಿ ಅಂತ ಹೇಳ್ತಾ ಸಾಲ ತೆಗೆದು ಅಂತ ಹೇಳಿ ಮನೆ ಸೀಸ್ ಮಾಡಿ ಒಂದು ಇದಕ್ಕಾಗಿ ಇಪ್ಪತ್ತು ಸಾವಿರ ರೂಪಾಯಿ ತೊಗೊಂಡ್ರೆ ಒಂದು ಇದು ಮಾಡಿದ ಕರೀದು ಬರ್ದಿಕ್ಕೆ ಬರ್ರಿ ಮತ್ ಬರದ್ಯಾರ ನಾವ್ ಈಗ ಆಲ್ರೆಡಿ ಸಣ್ಣ ಸಣ್ಣ ಮಕ್ಕಳು ತಗೊಂಡಿದ್ ಮಾಡ್ಬೇಕಂದ್ರೆ ಈಗ ಹೊರಗ ಹಾಕ್ಯಾರ ಈಗ ಎಲ್ಲಿ ಒಟ್ಟಿ ಕೂಡ ತಿನ್ನೋದು ಎಲ್ಲಿ ಮಾಡೋದು ಹಾಕ್ಬೇಕಂದ್ರೆ ತಿವತ್ ಸರ್ ಐದು ಲಕ್ಷ ಮೂರುವರೆ ಲಕ್ಷ ರೂಪಾಯಿ ಕಟ್ಟಿದನ್ರಿ ಈಗ ಮೂರುವರೆ ಲಕ್ಷ ರೂಪಾಯಿ ಕಟ್ಟಿದನ್ ಇನ್ನೂ ಏಳು ಲಕ್ಷರ ಆತರ ಹತ್ತು ಸಾವಿರದ ಮತ್ ನಾಕ್ ಸಾವಿರ ರೂಪಾಯಿ ತುಂಬ ಈಗ ಯಾವ ಒಂದ್ ವರ್ಷ ಅವ್ರು ಎರಡು ವರ್ಷ ಅಂತಾರ ಎರಡು ವರ್ಷ ಅನ್ನೋದಿಲ್ಲ ನಾವ್ ಒಂದ್ ಒಂದ್ ವರ್ಷ ಕರೆ ಬಿಟ್ಟಿದ್ರೆ ಎರಡು ವರ್ಷ ಅಂತ ಹೇಳ್ತಾರ ಅವ್ರು ಕಟ್ಟೋದ್ ಬಿಟ್ಟಿದ್ ಅಂತ ಹೇಳ್ತಾರ ಅದ್ರ ಹೆಸರು ನನಗೂ ಗೊತ್ತಿಲ್ಲ ನಾವು ಹೆಬ್ಬಟ್ ಅದಾವ್ರೂ ಹೆಬ್ಬಟ್ ಮೋಸ ಮಾಡ್ ಇತರ ಫೈನಾನ್ಸ್ ಅಂತ ಹೇಳಿ ಯಾವ್ದಾದ್

ಈ ಮೂರುವರೆ ಕಟ್ಟಿದನ್ ಈಗ ಅವ್ರು ಯಾರೋ ಬ್ಯಾಂಕ್ನವ್ರ ಒಂದು ಐದಾರು ಮಂದಿ ಬಂದಿರೋ ಅವರ ಮತ್ತ್ ಪೊಲೀಸರ ಒಂದ್ ನಾಲ್ಕು ಐದು ಮಂದಿ ಎಲ್ಲ ಕೂಡಿ ಬಂದಿರೋ ಬಂದಿರೋ ಒಂದ್ ತಿಂಗ್ಳ ಆಯ್ತು ಒಂದ್ ತಿಂಗ್ಳಾಗ್ ಮಗು ಹುಟ್ಟಿ ಒಂದ್ ತಿಂಗ್ಳ ಆತು ಸಿದ್ರಿಂಗ್ ಆಗಿತ್ ಅದು ಮತ್ತು ನನಗೂ ಅರಮ ಅದು ಮೆಡಿಕಲ್ದ ದವಾ ಪ್ರಾಬ್ಲಮ್ ಆಗಿ ನಾವು ತುಂಬಿಲ್ಲ ಮತ್ತು ಹೊಟ್ಟೆ ನೋವು ಆಯ್ತು ಸಹ ನನಗೆ ಮತ್ತು ನಮ್ಮಅಮ್ಮಗೂ ಶಾಕ್ ಹೊಡಿತು ತಲೆಗೆ ಆ ಶೈಲಿಗೆ ಒಡೆದು ಅದ್ರಾಗ ಒಂದೊಂದು ದವಾಖಾನೆ ಹೈತೆ ಒಬ್ಬ ದಿಡಂದರೆ ನನ್ನ ದಗದಿತ್ತು ದಂಧೆಗೂ ಬಂದೈತೆ ರೀ ಕೆಲಸ ಅಂದ್ರೆ ಅದು ಎಲ್ಲರೂ ಕಟ್ ಮಾಡಿ ಸರಿ ಸರ್ ಕಟ್ ಮಾಡಿ ಮನೆಯಲ್ಲೂ ಕರೆಕ್ಟ್ ಇಲ್ಲ ದೀಪ ಹಚ್ಚಿ ಅಷ್ಟಿಮೇ ರೀ ಸರ್ ಏನು ಸರ್ ಬೆಳಿಗ್ಗೆ ಮುಂಜಾನೆ ಬಂದ್ರೆ ಸರ್ ಹತ್ತು ಗಂಟೆಗೆ ಏನು ನಾಷ್ಟಾ ಮಾಡಿಲ್ಲ ಒಂದು ಚಹಾ ಕುಡ್ದಿಲ್ಲ ಮಲ್ಕೊಂಡಿದ್ದು ಎದ್ದು ಕುಂತಿದೆ ಅಷ್ಟೇ ಸರ್ ಬಂದವ್ರನ್ನ ಒಂದು ನಾಲ್ಕೈದು ಜನ ವಕೀಲ್ ಟೈಪ್ ಕೋರ್ಟ್ ಹಾಕೊಂಡು ಬಂದ್ರು ಸರ್ ಈ ನಾಲ್ಕು ಜನ ಪೊಲೀಸರು ಬಂದ್ರ ಆಮೇಲೆ ಬಾಕಿದವ್ರು ಬ್ಯಾಂಕ್ನವರು ಯಾರ್ಯಾವ ಒಂದು ಐದಾರು ಜನ ಸರ್ ಒಂದು ಹತ್ತು ಜನ ಇರ್ಬೋದು ಸರ್ ಅವರ ಅವರೆಲ್ಲರೂ ಕೂಡಿ ಬಂದ ಬಂದವ್ರನ್ನ ನಮ್ಗೆ ಟೈಮಿಂಗ್ ಸಕಟ್ ಕೊಡಾಕಿಲ್ಲ ಸರ್ ಅವರು ಬಂದ ನಿಮ್ಮ ಮನೆ ಸೀಸಾಗೈತಿ ಹಂಗೆ ಹಿಂಗೆ ಅಂಥೇಳಿ ಸಾಮಾನೆಲ್ಲ ನೀವು ತೆಗ್ಯ ಸಾಮಾನು ಸಕಟ್ ಹಿಡಿ ಕೊಡ್ಲಿಲ್ಲ ಸರ್ ಕೂರ್ಸಂತ ಒಂದು ನೀವು ಹೊರಗ ನಡ್ರಿ ಅಂತ ಹೇಳಾಕತ್ತರ ಸರ್ ಅಜ್ಜಿ ಒಬ್ಬಕ್ಕಿ ಪೇಶೆಂಟ್ ಇದ್ದಿಲ್ಲ ಅಂದ್ರೆ ಅಕ್ಕಿನ ಅಡ್ಮಿಟ್ ಮಾಡೇ ಮೊನ್ನೆ ಕರ್ಕೊಂಡು ಬಂದಿದ್ದೇವೆ ಸರ್ ನಾವು ಅವ್ರನ್ನ ಅವ್ರನ್ನೂ ಸಕಟ ಹೊರಗೆ ಹಾಕ ಐದು ನಿಮಿಷ ನಿಂದ್ರೂ ಕೊಡವರು ಸರ್ ಎಲ್ಲರೂ ಹೊರಗೆ ಬಿದ್ದು ಹೋಗ್ರಿ ಹೊರಬಿದ್ದು ಹೋಗ್ರಿ ಅಂತೇಳಿ ನಿಂತ್ ಬಿಟ್ಟಿದ್ದಾರೆ ಸರ್ ಅವರು ಅದಕ್ಕೆ ಮತ್ತೆ ಏನು ಮಾಡಿದ್ದು ಅಲ್ಲಿಂದ ನಮ್ಗೆ ಟೈಮಿಂಗ್ ಸರ್ ಹತ್ತು ನಿಮಿಷ ಟೈಮ್ ಕೊಟ್ರೆ ಅರ್ಥ ನಾವು ಸಾಮಾನು ತಗೊಂಡು ಎಲ್ಲ ಹೊರಬಿಡ್ತೇವೆ ಇಲ್ರಿಕ ಬಿಳಾಕಾಗಂಗಿಲ್ಲರ ನಮ್ಗ ಅಂತ ಹೇಳಿದು ಆ ಹತ್ ನಿಮಿಷ ಟೈಮಿಂಗ್ ಕೊಟ್ರು ಎಲ್ಲ ಸಾಮಾನ ತಗೋದು ಹೊರಗಿಟ್ಟಿದೇವ್ರ ಸರ್ ಪಾಪುನ್ ಎಲ್ಲಿ ತಗೊಂಡು ಹೋಗ್ಕೊಂಡ್ರೋ ಸರ್ ನಾವು ಈ ತರ ಚಾವಿ ಹಾಕೊಂಡ್ ಹೋದ್ರ ಪಾಪುನ್ ತಗೊಂಡ್ ಎಲ್ಗ ಹೋಗ್ಕೊಂಡ್ರೋದು ಮಲಿ ಹಾಲ್ ಎಲ್ಲಿ ಕುಡ್ಸೋದ್ ಸರ್ ಅದು ಪಾಪುಗ ಇದ್ದಿದ್ದು ಡಾಕ್ಯುಮೆಂಟ್ಸ್ ಪಾಪುಗ ಎಂಟ್ ತಿಂಗ್ಳ್ದಾಗ್ ಡಿಲಿವರಿ ಆಗೇತಂತ್ಹೇಳಿ ಕಾಜನ್ಯಾಗ ಇಟ್ಟಿದ್ರು ಸರ್ ಹತ್ರ ಡಾಕ್ಯುಮೆಂಟ್ಸ ಔಷಧ ನನ್ನ ಔಷಧ ಡಾಕ್ಯುಮೆಂಟ್ಸ್ ಎಲ್ಲ ಒಳಗದವ್ ಸರ್ ಅನ್ ತಗೋತೇನು ಬಾಗ್ಲಾ ತೆಗಿ ಅಂತಂದ್ರ ಐದ್ ನಿಮಿಷ ಬಾಗ್ಲಾ ತೆಗಿಲಿಲ್ಲ ಸರ್ ಅವ್ರು ಆ ಆತರ ಮಾತಾಡ್ರೆ ಹೆಂಗ ಸರ್ ಒಂದ್ ಹೆಣ್ಣಿನ ಮನ್ಸ ಅರ್ಥ ಮಾಡ್ಕೋದಿಲ್ಲ ಅಂದ್ರ ಅವರು ಒಂದ್ ಹೆಣ್ಣೆ ಇರ್ತಾರಿಲ್ಲವ್ರ ಸರ್ ಬೇ ಮುಂಜಾನೆಯಿಂದ ನಾನು ಎರಡು ಮಕ್ಳು ಊಟ ಇಲ್ ಸರ್ ಆ ಸಣ್ಣ ಪಾಪಗ ಹಾಲ್ ನಮಗೂ ನಮ್ಗೂ ಹೊಟ್ಟಿಗ್ಳಿಲ್ ಸರ್ ಮುಂಜಾನೆಯಿಂದ ಹತ್ತು ಗಂಟೆದಿಂದ ಏನು ತಿಂದಿಲ್ ಸರ್ ಮಾಡಿ ತಿನ್ನೋದರೇ ಅಲ್ ಸರ್ ಏನೈತ್ ಜಾಗ ಐತಿ ಸರ್ ಮಾಡಿ ತಿನ್ನಾಕ ಹ ಲೋನ್ ಕಟ್ಟಾಕ ಅಂದ್ರ ಸರ್ ನಡಕ ಡಿಲೆವರಿ ಆಗೋಕಿತ್ತ ಒಂದ್ ಹದಿನೈದು ದಿವಸದಿಂದ ಹೋಗಿದ್ದು ಸರ್ ನಾವ್ ಆಮೇಲೆ ಅವ್ರ ಏನಕ್ರೂ ಕೇಳ್ದು ಸರ್ ನಾವ್ ಮೂರು ಲಕ್ಷ ರೂಪಾಯಿ ತುಂಬ್ತೆವು ಕ್ಲೋಸ್ ಮಾಡ್ಕೋತೇನಂದ್ರೆ ಹಂಗೆ ರೀ ಸರ್ ಮತ್ತು ನೀವು ಎಲ್ಲಾನು ಕ್ಲೋಸ್ ಮಾಡಾಕಂದ್ರೆ ನಮ್ಮ ಪರಿಸ್ಥಿತಿ ಈ ಥರ ಐತಿ ನಮ್ಮ ಪಪ್ಪಾ ನೋಡ್ರ ಕೈ ದುಡಿಮೆ ಅವ್ರ ಆಮೇಲೆ ಹತ್ರಗೆ ನಾವು ಇಷ್ಟು ತುಂಬ್ಕೋತೇವೆ ಅಂದ್ರೆ ತುಂಬ್ತೇವ್ರಿ ಸರ್ ಅಂತೆ ಸ್ಟೇಟ್ಮೆಂಟ್ ಅಂತ ಕೇಳಿದ್ರು ಸರ್ ಸ್ಟೇಟ್ಮೆಂಟ್ ಕೇಳಕ್ಕೆ ಹೋದ್ರೆ ಹತ್ರ ಥರ ಸ್ಟೇಟ್ಮೆಂಟ್ದು ಅಮೌಂಟ್ ಅಂತ ಹೇಳ್ತಾರೆ ಸರ್ ಐದು ಲಕ್ಷ ರೂಪಾಯಿ ತುಂಬಿರ ಸ್ಟೇಟ್ಮೆಂಟ್ ಕೊಡ್ತೇವೆ ಹಂಗೆ ಹಿಂಗೆ ಬೇಕಾದ ಮಾತಾಡ್ತಾರೆ ಸರ್ ಅವರು ಇವಾಗ ಎಕ್ದನ್ ಬಂದಾರ್ನ ಸೀಜಾ ಮಾಡಿದ್ರಿ ಸರ್ ಅವ್ರು ಏನು ಕೇಳ ಇಲ್ಲ ರೀ ಹೊಟ್ಟಿ ಮಕ್ಳಿಗೆ ಏನಾರ ಮಾಡಿ ಹಾಕ್ತೇವಂದ್ರೂ ಕೇಳಿಲ್ರಿ ಬಂದಾರ್ನ ಬಾಂಡೆ ಸಾಮ ತೆಗೆದು ಒಗದಾರನ್ನ ಚಾವಿ ಹಾಕಿ ಬಿಟ್ಟಿದ್ ಸರ್ ರೀ ಹ್ಞೂ ಹೊಟ್ಟಿಗೇನರ ಮಾಡಿ ಹಾಕ್ತೇವ್ರಿ ಬಾನಂತಾನೆ ಅದ ಅಂತಂದ್ರು ಕೇಳಿಲ್ರಿ ಹೊಲಸ ಹೊಲಸು ಹೊಟ್ಟಿಗೆ ಹೊಟ್ಟಿಗೇನು ತಿಂತೇರಿ ಶಗ್ನ ತಿಂತೇವ್ರಿ ಅದನ್ನ ತಿಂತೇರಿ ಇದನ್ನು ತಿಂತೇರಿ ಅಂತೇಳಿ ಮೈಮ್ಯಾಗೆ ಎರೇರ್ಕೊಂಡು ಬರ್ತಾರೆ ಹೆಂಗಸೂರಿಗೆಲ್ಲ ರೀ ನಾವು ಒಬ್ರ ಇರ್ತೇವ್ರಿ ಮನೆಯಾಗ್ರಿ ಅಂಥ ಟೈಮ್ದಾಗ ಡೆಲಿವರಿ ಆಗಿ ಈಗ ಒಂದು ರೀ ಹ್ಞೂ ರೀ ಎಲ್ಲಿ ಹಾಲು ಕುಡಿಸೋದು ಎಲ್ಲಿ ಬಾನಂತಿಗೆ ಮಾಡಿ ಹಾಕೋದ್ರಿ ಏನು ತಿಳೋದಿಲ್ಲ ರೀ ನಮ್ಗೆ ಹೊರಗೆ ಐತ್ರಿ ಹೊರಗೆ ಎಲ್ಲ ಸಾಮಾನು ಹೊರಗೆ ಹೋಗೋದದು ಹಾಂ ಹೊರಗೆ ತೆಗಿಬೇಕು ರೀ ಮಕ್ಕಳನ್ನ ಕರ್ಕೊಂಡು ಮೂರು ಮಕ್ಕಳದಾರೀ ಸಣ್ಣ ಸಣ್ಣ ಬಾನಂತಿರಿ ನೋಟಿಸ್ ಅದು ಏನ್ ಕೊಟ್ಟಿಲ್ರಿ ಸರ್ ಅವರೇ ಸಡನ್ ಆಗಿ ಬಂದ್ ಬಾಗ್ಲಾನ ಹಾಕಿ ಬಿಟ್ಟಾರ ನನ್ನ ಲಾಕ್ ಮಾಡ್ಯಾರ ಟೈಮ್ ಕೊಡ್ರಿ ಸಾಮಾನ್ ತಕೋತೆವಂದ್ರ ಕೇಳಿಲ್ರಿ ಅವ್ರ ಸಡನ್ ಆಗಿ ಬಂದಾರ ಸಾಮಾನ ತಗೋದ್ ಹೋಗದ್ ಚಾವಿ ಹಾಕಿ ಬಿಟ್ಟ್ರಿ ಈಗ ಎಲ್ಲಿ ಕುದಿಸ್ಕೊಂಡ್ ತಿನ್ನೋದು ಹಾನಂತದ್ರಿ ಅವ್ರ ಔಷಧ ಗುಳಗಿ ಸಹಿತ ಅಲ್ಲದಾವ್ರಿ ತಾಯಿ ಕಾರ್ಡ್ ಸಹಿತ ಆಧಾರ್ ಕಾರ್ಡ್ ಹುಡುಗನ ಔಷಧ ಎಲ್ಲಾ ಅಲ್ಲೇದವ್ರ ಬಂದಾರ ನನ್ನ ಚಾವಿನ ಹಾಕಿ ಬಿಟ್ಟಿ ನಾವು ಎಲ್ಲಿ ಮಾಡಿ ಇದು ತಿನ್ನೋದು ಹೇಳ್ರಿ ಈಗ ಪೊಲೀಸರು ಬಂದು ಐದು ಜನ ಬಂದಿದ್ದರು ಮತ್ತು ಅವ್ರು ಬಂದಿದ್ದರು ಬ್ಯಾಂಕಿನ ಏನು ಇಲ್ಲರಿ ಬೆಳಗಿನ ಊಟ ಇಲ್ಲ ಏನಿಲ್ಲಾರು ಬಾನಂತಿಗಿಲ್ಲ ಮಕ್ಳಿಗಿಲ್ಲ ನಮಗಿಲ್ರಿ ಎಲ್ಲ ಹಂಗ ಕುಂತ್ ಬಿಟ್ಟೇವ್ರಿ ಹ್ಞೂ ಪುರಾ ಲೊಕ್ಕ ತುಂಬಂತಾರೆ ಈಗ ಸರಾನಾಗಿ ತುಂಬಂತಂದ್ರೆ ಎಲ್ಲಿಯೂ ತುಂಬಬೇಕು ರೀ ಸರ್ ಮಲ್ಲಿ ಅವರಿಗೆ ಆರಾಮ್ ಇಲ್ಲರಿ ನಮ್ಮ ಅಜ್ಜಿಗೆ ಆರಾಮಿಲ್ರಿ ಬಾನಂತಿ ಅದಾಡ್ರಿ ಮನೆಯಾಗ ತುಂಬತೆವ್ರಿ ಸರ್ ಅಂತಂದ್ರೂ ಕೇಳಂಗಿಲ್ಲ ರೀ ಹೊಲ ಸದಸ್ಯಾರೀ ಬಂದು ಕೇಸು तो न्याय बे